ಸರ್ಕಾರದ ಮಟ್ಟದಲ್ಲೇ ಇರಲಿಲ್ಲ ತಾಳಮೇಳ. ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತ ಅಂದ್ರೆ ಅದಕ್ಕೆ ಬೇಕಾದಂತ ತಯಾರಿ ಫಸ್ಟ್ ಆಫ್ ಆಲ್ ಅಲ್ಲಿ ನಡೆಸಿರ್ಲಿಲ್ಲ. ಹಾಗಾದ್ರೆ ಈ ಕಾರ್ಯಕ್ರಮಕ್ಕೆ ಯಾರು ಪ್ಲಾನ್ ಮಾಡಿದ್ರು? ವಿಧಾನಸೌಧಕ್ಕೆ ಎಲ್ಲರೂ ಬನ್ನಿ ಅಂತ ಸಿಎಂ ಹೇಳಿಕೆ ಕೊಡ್ತಾರೆ, ಯಾರೂ ಬರಬೇಡಿ ಅಂತ ಸತ್ಯವತಿ ಮೇಡಮ್ ಹೇಳ್ತಾರೆ. ಸಂಭ್ರಮಾಚರಣೆ ಫೈನಲ್ ಮಾಡಿದ್ ಯಾರು? ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ಫೈನಲ್ ಆದ ಕಾರ್ಯಕ್ರಮ. ಬೆಳಿಗ್ಗೆ 7 ಗಂಟೆಗೆ RCB tweet ಮಾಡ್ತು ಹೇಗೆ? ದಯಾನಂದ್ ಅವರು ಬೇಡ ಅಂತ ಅಂದ ಮೇಲೂ ಕೂಡ ಈ ಕಾರ್ಯಕ್ರಮ ಆಯೋಜನೆ ಹೇಗಾಯ್ತು ತಮಗೆ ಇಷ್ಟ ಬಂದ ಹಾಗೆ? ಅಂತಿಮ ನಿರ್ಧಾರ ತೆಗೆದುಕೊಂಡವ್ರು ಯಾರು ಇದ್ರ ಬಗ್ಗೆ? ಸರ್ಕಾರದ ನಿರ್ಧಾರದ ವಿಚಾರದಲ್ಲೇ ಗೊಂದಲ ಯಾಕೆ? ಸಿಎಂ ನಿರ್ಧಾರಕ್ಕೂ ಮುನ್ನ ಪರೇಡ್ ನಿರ್ಧಾರ ಆಗಿತ್ತು, ಯಾರದನ್ನ ನಿರ್ಣಯ ಮಾಡಿದ್ದು? ಅಧಿಕಾರಿಗಳ ಮಾತು ಮೀರಿ ನಿರ್ಧಾರ ಕೈಗೊಂಡಿದ್ಯಾರು? ತಾಳಮೇಳವೇ ಇಲ್ಲ ಇಲ್ಲಿ. 11 ಅಮಾಯಕರ ಸಾವಿಗೆ ಹೊಣೆ ಹೊರೋರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಮೊನ್ನೆ ರಾತ್ರಿಯಿಂದ ನಡೀತಾ ಇದ್ದ ಸಂಭ್ರಮಾಚರಣೆ, ನಿನ್ನೆ ಇಡೀ ದಿನ ಬರೀ ಈ ಕಾರ್ಯಕ್ರಮದ್ದೇ ಸುದ್ದಿ. ಅಲ್ಲಿ ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ, ಆನಂತರ ಪರೇಡ್ ನಡೆಯುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ತರದ ಕಾರ್ಯಕ್ರಮ ಇದೆ ಅಂತ ಇದೇ ಸುದ್ದಿಯಾಗಿತ್ತು. ನಿನ್ನೆ ಸಂಜೆ ಆದ ನಂತರ ಈ ಶಾಕಿಂಗ್ ಸುದ್ದಿ. ಈಗ ಇವತ್ತು ಬೆಳಗಾದ್ರೆ ಬರ್ತಾ ಇರುವಂತ ಪ್ರಶ್ನೆ ಅಂದ್ರೆ, ಯಾರ್ ಕಾರಣ ಈ ನಿರ್ಲಕ್ಷ್ಯಕ್ಕೆ? 11 ಜನ ಸತ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ ಹೊರ್ತಾರೆ ಅಂತ. ಈಗ ನೋಡ್ತಾ ಹೋದ್ರೆ ತಾಳಮೇಳನೆ ಕಾಣಿಸ್ತಾ ಇಲ್ಲ. ಬೆಳಿಗ್ಗೆ 7 ಗಂಟೆಗೆ RCB tweet ಮಾಡುತ್ತೆ ಇವತ್ತು ಪರೇಡ್ ಅಂತ, ಸರ್ಕಾರದ ಮಟ್ಟದಲ್ಲಿ 12 ಗಂಟೆಗೆ ಡಿಸೈಡ್ ಆಗತ್ತೆ. ಸತ್ಯವತಿ ಮೇಡಮ್ ಬರಬೇಡಿ ವಿಧಾನಸೌಧಕ್ಕೆ ಅಂತಾರೆ ಜನರಿಗೆ, ಸಿಎಂ ನೋಡಿದ್ರೆ ಟ್ವೀಟ್ ಮಾಡ್ತಾರೆ 3:51ಕ್ಕೆ ಬನ್ನಿ ಅಂತ. ಏನಿದು ಚೇತನ್?
ಶ್ವೇತಾ, ಇಲ್ಲಿ ಪ್ರಮುಖವಾಗಿ ಸರ್ಕಾರ ಹಾಗೂ KSCA ಮತ್ತು RCB management ಈ ಮೂರು ಕೂಡ ಈ ಒಂದು ದುರಂತದ ಹೊಣೆಯನ್ನು ಹೊತ್ಕೊಳ್ಬೇಕಾಗತ್ತೆ. ಯಾಕಂದರೆ ಇಲ್ಲಿ ಪ್ರಮುಖವಾಗಿ ಫೈನಲ್ ಪಂದ್ಯ ಏನಿದೆ ಅದು ಆರಂಭಕ್ಕೂ ಮುನ್ನವೇ, ಅಂದರೆ ಮಂಗಳವಾರ ಫೈನಲ್ ಪಂದ್ಯ ಆರಂಭಕ್ಕೂ ಮುನ್ನವೇ ಒಂದು ವಿಕ್ಟ್ರಿ ಪರೇಡನ್ನು ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು KSCA ಮಾಡ್ಕೊಂಡಿರುವಂಥದ್ದು. ಅಂದರೆ ಕಬ್ಬನ್ ಪಾರ್ಕ್ ACPಗೆ ಒಂದು ಲೆಟ್ರನ್ನು ಬರೀತಾರೆ, ಇನ್ ಕೇಸ್ ಏನಾದರೂ RCB win ಆದರೆ ನಾವು ವಿಕ್ಟ್ರಿ ಪರೇಡನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಪಂದ್ಯ ಆರಂಭಕ್ಕೆ ಮುನ್ನವೇ ಒಂದು ಪತ್ರವನ್ನು ಬರೆದಿರುವಂಥದ್ದು, ಸೂಕ್ತ ಭದ್ರತೆಯನ್ನು ಕೊಡಿ ಅಂತ ಅಂದ್ಬಿಟ್ಟು. ಅಂದರೆ ಏಕಾಏಕಿ ಪೊಲೀಸ್ ಇಲಾಖೆ ಜೊತೆ ಚರ್ಚೆಯನ್ನು ಮಾಡದೆ ಇಲ್ಲಿನ ಒಂದು ಗ್ರೌಂಡ್ ಸ್ಟಾಫ್ ಎಷ್ಟಿದ್ದಾರೆ, ಇಲ್ಲಿನ ರಿಯಾಲಿಟಿ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಏಕಾಏಕಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ಇದಿಷ್ಟಕ್ಕೆಲ್ಲ ನೇರ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಸರ್ಕಾರ ಮತ್ತು RCB management, KSCA ಎಲ್ಲವೂ ಕೂಡ ಇದರ ಹೊಣೆಯನ್ನು ಹೊತ್ಕೊಳ್ಳಬೇಕಾಗತ್ತೆ. ಹಿರಿಯ ಅಧಿಕಾರಿಗಳು, ಕಮಿಷನರು ಕೂಡ ಖುದ್ದು ಹೇಳಿದ್ರು, ಅಂದರೆ ಈ ರೀತಿ ದುರಂತ ಆಗೋ ಚಾನ್ಸಸ್ ತುಂಬ ಇದೆ, ಯಾಕಂದರೆ ಫ್ಯಾನ್ಸ್ ಕ್ರೌಡುನ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಮತ್ತು ಅಷ್ಟು ಸ್ಟಾಫನ್ನು ಕೂಡ ಇಲ್ಲ. ಒಂದು ವೇಳೆ ನಾವು ಬಿಫೋರ್ ಒಂದೆರಡು ದಿನ ಬಿಟ್ಟು ಒಂದು ಪ್ಲ್ಯಾನನ್ನು ಮಾಡಿಕೊಂಡ್ರೆ ಸೂಕ್ತವಾದಂಥ ಒಂದು ಬಂದೋಬಸ್ತನ್ನು ಮಾಡ್ಬೋದು, ದುರಂತವನ್ನು ತಪ್ಪಿಸ್ಬೋದು, ಆಗುವಂಥ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಸರ್ಕಾರ ಕೇಳ್ತಾರೆ. ಆದರೂ ಕೂಡ ಸರ್ಕಾರ ಕೇಳಿರೋದಿಲ್ಲ. ಹಠಕ್ಕೆ ಬಿದ್ದು, ಪ್ರತಿಷ್ಠೆಗೆ ಬಿದ್ದು ಈ ಒಂದು ಕಾರ್ಯಕ್ರಮವನ್ನು ಮಾಡಿರುವಂಥದ್ದೇ ಇಷ್ಟೆಲ್ಲ ದೊಡ್ಡ ದುರಂತಕ್ಕೆ ನೇರ ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾಫ್ ಅಷ್ಟಿರಲಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣ ಮುಂಚೆನೇ ಏನಾದರೂ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ರೆ ಸೂಕ್ತವಾದಂಥ ಒಂದು ಭದ್ರತೆಯನ್ನು ಕೊಡ್ಬೋದಿತ್ತು, ಪೊಲೀಸ್ ಸ್ಟಾಫನ್ನು ಹಾಕ್ಬೋದಿತ್ತು, ಬ್ಯಾರಿಕೇಡ್ಗಳನ್ನು ಹಾಕಿ ಎಲ್ಲಿ ಜನರನ್ನು ಬಿಡಬೇಕು, ಎಲ್ಲಿ ಜನರನ್ನು ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಒಂದಷ್ಟು ಪ್ಲ್ಯಾನನ್ನು ಸಹಜವಾಗಿ ಪೊಲೀಸ್ ಇಲಾಖೆ ಮಾಡ್ಕೊಳ್ತಿತ್ತು. ಆದರೆ ಅವ್ರ ಮಾತು ಕೇಳದೇ ಇರೋದೇ ಇಲ್ಲಿ ನೇರ ಈ ಒಂದು ದೊಡ್ಡ ದುರಂತಕ್ಕೆ ಒಂದು ಕಾರಣ. ಅದಲ್ದಿರ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ರು. ಅಂದರೆ KSCA ಏನಿದೆ, ಫೈನಲ್ ಪಂದ್ಯ ಆರಂಭಕ್ಕೂ ಮುನ್ನವೇ ಒಂದು ಕಬ್ಬನ್ ಪಾರ್ಕ್ KCBಗೆ ಒಂದು ಲೆಟ್ರನ್ನು ಬರೆದಿದ್ರು, ಈ ರೀತಿ ಒಂದು ಸೆಲೆಬ್ರೇಷನ್ ಇರುತ್ತೆ, ವಿಕ್ಟ್ರಿ ಪರೇಡ್ ಇರುತ್ತೆ, ಒಂದು ಭದ್ರತೆಯನ್ನು ಕೊಡಿ ಅಂತ ಅಂದ್ಬಿಟ್ಟು. ಅದನ್ನು ಆಧರಿಸಿ ಒಂದು ಏನು ಸರ್ಕಾರದ ಮಟ್ಟದಲ್ಲೂ ಕೂಡ ಕಾರ್ಯದರ್ಶಿ ಅವರು ಕೂಡ ಒಂದು DPRಗೆ ಒಂದು ಲೆಟ್ರನ್ನು ಬಂದಿರೋ ಈ ರೀತಿ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳಾಗ್ತಾ ಇದೆ ಅಂತ ಅಂದ್ಬಿಟ್ಟು. ಅಂದರೆ RCB ನಿನ್ನೆ ಬೆಳಿಗ್ಗೆನೇ ಒಂದು ಟ್ವೀಟ್ ಮಾಡುತ್ತೆ ವಿಕ್ಟರಿ ಪರೇಡ್ ಅಂತ ಅಂದ್ಬಿಟ್ಟು. ಆದರೆ ಸರ್ಕಾರದ ಮಟ್ಟದಲ್ಲೇ ಡಿಸೈಡ್ ಆಗಿರೋದಿಲ್ಲ. ಯಾಕಂದರೆ CM ಗೃಹ ಕಚೇರಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ನಿರ್ಧಾರವನ್ನು ಮಾಡಿರುತ್ತೆ. ಇದಕ್ಕೆಲ್ಲ ಹೊಣೆ KSCA, ಸರ್ಕಾರ, RCB management ನೇರ ಹೊಣೆಯನ್ನು ಹೊತ್ಕೊಳ್ಬೇಕಾಗತ್ತೆ. ಯಾಕಂದರೆ ಸೂಕ್ತವಾದಂಥ ಒಂದು ಪ್ಲ್ಯಾನ್ ಇಲ್ಲ, ಒಂದು ಭದ್ರತೆಯನ್ನು ಒಂದು ಕಲ್ಪಿಸಿರಲಿಲ್ಲ, ಬಂದೋಬಸ್ತನ್ನು ಮಾಡ್ಕೊಂಡಿರಲಿಲ್ಲ. ಮಾಡ್ಕೊಳ್ಳದೆ ಇರೋದೇ ಇಷ್ಟೆಲ್ಲ ದೊಡ್ಡ ದುರಂತಕ್ಕೆ ಕಾರಣ ಅಂತ ಹೇಳ್ಬೋದು ಶ್ವೇತಾ.
ಓಕೆ ಚೇತನ್, ಈಗ ವಿಪಕ್ಷ ಅಂತೂ ಸರ್ಕಾರದ ಮೇಲೆ ಮುಗಿಬಿದ್ದಿದೆ, ಜನ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಎಲ್ಲ ಘಟನೆ ಬಗ್ಗೆ ಸರ್ಕಾರ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದೆ, ಸರ್ಕಾರ ಏನ್ ಪ್ರತಿಕ್ರಿಯೆ ಕೊಡ್ತಾ ಇದೆ, ಎಲ್ಲಿ ಏನ್ ಎಡವಟ್ಟಾಯ್ತು ಅನ್ನೋದ್ರ ಬಗ್ಗೆ ಎನಿ ರಿಯಾಕ್ಷನ್?
ಸರ್ಕಾರ ಸಮಜಾಯಿಷಿ ಏನಂತಂದ್ರೆ ಸಾವಲ್ಲೂ ಕೂಡ ವಿಪಕ್ಷ ರಾಜಕೀಯ ಮಾಡ್ತಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಗೋರ್ಮೆಂಟು ಸೆಕ್ಯೂರಿಟಿನ ಮಾಡ್ಕೊಳ್ಬೇಕಿತ್ತು, ಭದ್ರತೆಯನ್ನು ಮಾಡ್ಕೊಳ್ಬೇಕಿತ್ತು. ಅವ್ರು ಯಾವುದೇ ಒಂದು ಸಮಜಾಯಿಷಿಯನ್ನು ಕೊಟ್ಟರು, ಯಾವುದೇ ಒಂದು ಉತ್ತರ ಕೊಟ್ಟರು ಕೂಡ ಅದು ಏನೇನೂ ಇಲ್ಲ. ಯಾಕಂದರೆ 11 ಜನ ಸತ್ತಿರುವಂಥದ್ದು ಇವ್ರು ನೀಟಾಗಿ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ರು. ಅಂದರೆ ಪೊಲೀಸ್ ಇಲಾಖೆ ಮಾತನ್ನು ಸರ್ಕಾರ ಕೇಳಬೇಕಿತ್ತು. ಯಾಕಂದರೆ ಕೇಳದೇ ಇರೋದೇ ಇಲ್ಲಿ ದೊಡ್ಡ ತಪ್ಪಿಗೆ ಒಂದು ಕಾರಣವಾಗಿರುವಂಥದ್ದು. ಇಷ್ಟು ದೊಡ್ಡ ದುರಂತಕ್ಕೆ ಸರ್ಕಾರದ ಒಂದು ಒಣ ಪ್ರತಿಷ್ಠೆ ಏನಿದೆ ಅದೇ ನೇರ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಏನೇ ಆನ್ಸರ್ ಕೊಟ್ಟರು ಕೂಡ ಆ ಒಂದು 11 ಜನರ ಜೀವ ಬರಲ್ಲ. ಇವರ ಒಂದು ನಿರ್ಲಕ್ಷ್ಯತನವೇ ಇವತ್ತಿನ ಈ ಒಂದು ದೊಡ್ಡ ದುರಂತಕ್ಕೆ ಒಂದು ಕಾರಣ ಆಗಿರುವಂಥದ್ದು. ಯಾವುದೇ ಉತ್ತರ ಕೊಟ್ಟರು ಅಷ್ಟೇ, ಕೊಡದೆ ಹೋದ್ರು ಅಷ್ಟೇ, ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಗೋರ್ಮೆಂಟ್ ಫೇಲ್ಯೂರ್ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಪೊಲೀಸ್ ಇಲಾಖೆ ಹೇಳಿತ್ತು ಮುಂಚೆನೆ, ಈ ರೀತಿ ನಾರ್ಮಲ್ ಪಂದ್ಯಗಳಲ್ಲಿ RCB ಪಂದ್ಯ ಲೀಗ್ ಹಂತದಲ್ಲೇ ಒಂದು ಬೆಂಗಳೂರಲ್ಲಿ ನಡೆದ್ರೆ ಯಾವ ರೀತಿ ಕ್ರೌಡ್ ಇರುತ್ತೆ, ಯಾವ ರೀತಿ ಜನ ಸೇರ್ತಾರೆ ಅನ್ನೋ ಒಂದು ಸೆನ್ಸ್ ಸೂಕ್ಷ್ಮತೆ ಸರ್ಕಾರಕ್ಕೆ ಗೊತ್ತಾಗದೆ ಹೋಯ್ತಾ. ಪೊಲೀಸ್ ಇಲಾಖೆ ಹೇಳಿದ್ರು ಕೂಡ ಅವ್ರ ಮಾತನ್ನ ಕೇಳದೆ ಇರುತ್ತೆ ಇಷ್ಟೆಲ್ಲ ದೊಡ್ಡ ದುರಂತಕ್ಕೆ ಇವತ್ತಿನ ದಿನ ಕಾರಣವಾಗಿರುವಂಥದ್ದು. Shweta.
Yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.